ಶೃಂಗೇರಿ ಮಠವು ಕರ್ನಾಟಕದ ಚಿಕ್ಕಮಗಳೂರು ಜಿಲ್ಲೆಯ ತುಂಗಾ ನದಿಯ ತಟದಲ್ಲಿ ನೆಲೆಸಿರುವ ಒಂದು ಪ್ರಮುಖ ಹಿಂದೂ ಧಾರ್ಮಿಕ ಕೇಂದ್ರವಾಗಿದೆ. ಇದು ಆದಿ ಶಂಕರಾಚಾರ್ಯರು ಸ್ಥಾಪಿಸಿದ ಮೊದಲ ನಾಲ್ಕು ಪೀಠಗಳಲ್ಲಿ ಒಂದಾಗಿದ್ದು, ಆದಿಶಂಕರರು ಕ್ರಿ.ಶ. 8ನೇ ಶತಮಾನದಲ್ಲಿ ಈ ಮಠವನ್ನು ಸ್ಥಾಪಿಸಿದರು. ಶೃಂಗಗಿರಿ ಎಂಬ ಪರ್ವತದಲ್ಲಿ ಮಹರ್ಷಿ ಶೃಂಗವೃಷ್ಟಿ ತಪಸ್ಸು ಮಾಡಿದ್ದರಿಂದ ಈ ಸ್ಥಳಕ್ಕೆ ಶೃಂಗೇರಿಯೇ ಎಂಬ ಹೆಸರು ಬಂದಿದೆ. ಐತಿಹಾಸಿಕವಾಗಿ ಈ ಸ್ಥಳದ ಸ್ಥಾಪನೆಗೆ ಒಂದು ಪ್ರಸಿದ್ಧ ಕಥೆಯಿದೆ. ಆದಿಶಂಕರರು ಭಾರತ ಭ್ರಮಣದ ಸಂದರ್ಭದಲ್ಲಿ ಶೃಂಗೇರಿಗೆ ಬಂದಾಗ ಅವರು ತುಂಗಾ ನದಿಯ ತಟದಲ್ಲಿ ಒಂದು ಅಪೂರ್ವ ದೃಶ್ಯವನ್ನು ಕಂಡರು. ಒಂದು ಚಿಟ್ಟೆ ಅದರ ಶತ್ರುವಾದ ಹಾವುಗಳಿಂದ ರಕ್ಷಿಸಲ್ಪಡುತ್ತಿತ್ತು. ಹಾವು ತನ್ನ ಬಿಲದಿಂದ ಹೊರಬಂದರೂ ಚಿಟ್ಟೆಗೆ ತೊಂದರೆ ಕೊಡದೆ ಅದನ್ನು ಮೆರಪಾಗಿ ನೋಡುತ್ತಿದ್ದ ದೃಶ್ಯ ಶಂಕರರಿಗೆ ಈ ಸ್ಥಳವು ಶಾಂತಿ, ಸೌಹಾರ್ದತೆ ಮತ್ತು ಜ್ಞಾನವನ್ನು ಪ್ರತಿನಿಧಿಸುವುದು ಎಂಬ ಭಾವನೆ ಮೂಡಿಸಿತು. ಆದುದರಿಂದಲೇ ಅವರು ಇಲ್ಲಿಯೇ ಶಾರದಾಂಬಾ ದೇವಿಯನ್ನು ಪ್ರತಿಷ್ಠಾಪಿಸಿ ಶಾರದಾ ಪೀಠವನ್ನು ಸ್ಥಾಪಿಸಿದರು. ಈ ಮಠದಲ್ಲಿ ಶಂಕರಾಚಾರ್ಯರ ಪರಂಪರೆಯಾಗಿ ಶಂಕರಾಚಾರ್ಯರು ಆಡಳಿತ ನಡೆಸುತ್ತಿದ್ದಾರೆ. ಶೃಂಗೇರಿ ಮಠವು ಶ್ರದ್ಧಾ, ಭಕ್ತಿ ಮತ್ತು ಜ್ಞಾನ ಚಿಂತನೆಯ ಕೇಂದ್ರವಾಗಿ ನೆಲೆಗೊಂಡಿದೆ. ಇದು ಶಂಕರರ ಅದ್ವೈತ ಸಿದ್ಧಾಂತವನ್ನು ಹರಡುವ ಕೇಂದ್ರವಾಗಿದ್ದು, ಅನೇಕ ಶಾಸ್ತ್ರಗಳ ಅಧ್ಯಯನಕ್ಕೂ ಪ್ರಮುಖವಾಗಿದೆ. ಇಂದು ಶೃಂಗೇರಿ ಮಠ ಭಾರತದಲ್ಲಿನ ಅತ್ಯಂತ ಪ್ರಭಾವಶಾಲಿ ಧಾರ್ಮಿಕ ಸಂಸ್ಥೆಗಳಲ್ಲಿ ಒಂದಾಗಿದೆ.